ರಾಜ್ಯ ರಾಜಕಾರಣದಲ್ಲಿ ಈಗ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇರುವಂತಹ ವಿಚಾರ ಅಂತ ಹೇಳಿದ್ರೆ ಅದು Zameer Ahmed Khan ಅವರು ಮೊನ್ನೆ ಕೊಟ್ಟ ಹೇಳಿಕೆಗೆ ಈಗ HD Kumaraswamy ಅವರು ತಿರುಗೇಟನ್ನ ಕೊಡ್ತಾ ಇರುವಂತಹ ವಿಚಾರ. ಈಗ ಕರಿಯ ಕೆಸರು ಕಾಳಗ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ಮೊನ್ನೆಯಷ್ಟೇ ಚುನಾವಣೆಗಿಂತ ಮುಂಚೆ ಸಚಿವರಾಗಿರುವ Zameer Ahmed Khan ಕರಿಯ ಅಂತ Kumaraswamy ಗೆ ಹೇಳಿದ್ರು. ದೊಡ್ಡ ಮಟ್ಟದಲ್ಲಿ ಅದು ಸಂಚಲನಕ್ಕೂ ಕಾರಣ ಆಗಿತ್ತು. ಒಂದಷ್ಟು ರೀತಿಯಂತಹ ಆರೋಪ ಪ್ರತ್ಯಾರೋಪಗಳಿಗೆ ಕಾರಣ ಆಗಿ ಮತದಾರನ ಮನಸ್ಸಿನ ಮೇಲೂ ಕೂಡ ಪರಿಣಾಮ ಬೀರಿರುವಂತಹ ಸಾಧ್ಯತೆ ಇದೆ. ಇಂತಹ ಸಂದರ್ಭದಲ್ಲಿ ಮೊನ್ನೆ ಎಲ್ಲೋ ಕೂಡ ಮಾತನಾಡಿದಂತಹ HD Kumaraswamy ಇವತ್ತು ಕೆಂಡಾಮಂಡಲರಾಗಿ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಜಮೀರ್ ವಿರುದ್ಧ ಕೆರಳಿ ಕೆಂಡವಾಗಿರುವ Kumaraswamy ಏನೇನ್ ಹೇಳಿದ್ದಾರೆ? ದೇವೇಗೌಡರ ಕುಟುಂಬವನ್ನ ಕೊಂಡುಕೊಳ್ಳೋ ತಾಕತ್ತಿದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ, ಸವಾಲ್ ಹಾಕಿದ್ದಾರೆ. ಪಂಚರ್ ಅಂಗಡಿ, ಟೈರ್ ಅಂಗಡಿಯಲ್ಲಿ ದುಡಿದ ಹಣ ತರ್ತೀಯಾ ಅಂತ ಕೇಳಿದ್ದಾರೆ. ದುಡ್ಡಿನ ಮದ ನಿಯತ್ತಾಗಿ ಬಸ್ ಓಡಿಸಿ ಬಂದ ದುಡ್ಡ ಅದು ಅನ್ನೋ ಪ್ರಶ್ನೆಯನ್ನ ಕೇಳಿದ್ದಾರೆ. ಕೆಸರಿನ ಬಗ್ಗೆ ಪದೇ ಪದೇ ಯಾಕೆ ಮಾತನಾಡಿಸ್ತೀರಾ, ಮೆಕ್ಕ ಹೋಗ್ತಾರಲ್ಲ ಅಲ್ಲಿ ಆ ಪದ ಜ್ಞಾಪಿಸಿಕೊಳ್ಳಿ ಅಂತ ಹೇಳಿ ಜಮೀರ್ ವಿರುದ್ಧ HD Kumaraswamy ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಕೂಡ ಕೆಸರಿನ ವಿಚಾರವನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ಆ ದಿನಗಳು ಕರಾಳ ದಿನಗಳು ಅಂತಾನು ಹೇಳಿದ್ದಾರೆ.
बीजेपी से खतरनाक कालिया Kumaraswamy कर को। Kumaraswamy का स्टेटमेंट मंजे मुसलमानों की वोट की जरूरत नहीं है, वोटा मांगने जाता भी नहीं, मंजे वोटा भी देना नहीं कर को। ये Kumaraswamy इलेक्शन के बाद हिजाब भी नको कहते, पंजाब भी नको कहते, माँ उसे वोटा होना कहते, देती क्या माँ तुम्हें देती देती क्या माँ देती देती उसे क्या कि पैसा से क्या कि खरीद लेता कहते। बीजेपी को जाको मुसलमानों से पैसा खरीदे। ए Kumaraswamy तेरी बोली बोल, एक एक पैसा चंदा कर को तेरे पूरे खानदान को खरीदने की ताकत मुसलमानों रख कोई। और एक देखो
ನಾನೇ ಓಟ್ ಕೇಳಕ್ ಬರಲ್ಲ.
तो वोटा नहीं होना कहते, वोट पूछने आता नहीं कहते। ये कौन बोल रहा सो? हमारा काला Kumaraswamy. क्या बोलो? ऐसा आदमी आपको अब लगातार 10 दिन से क्या कर रहा, जद्दोजहद कर को मुसलमाना के वोटा लेने पूछ ले फिर ले को है।
ಈಗ ಕೆಸರು ಅಂತ ಹಿಂದೆನೇ ಹೇಳ್ಬಿಟ್ಟಿದ್ದೀನಿ, ನನ್ನ ಜೀವನದ ಕರಾಳ ದಿನ. ಆ ಒಂದು 5-6 ಜನ ಇದ್ರಲ್ಲ, ಅವರ ಸಂಬಂಧ ಬೆಳೆಸಿದ್ದು ನನ್ನ ಕರಾಳ ದಿನ. ನನಗೆ ಅದು ಭಾಳ ಎಕ್ಸ್ಪೀರಿಯನ್ಸ್ ಆಯಿತು ಆ ದಿನಗಳು. ಅದರಿಂದ ಈಗ ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಇರ್ತಕ್ಕಂಥವ್ನು. ಅವ್ರು ಎಲ್ಲಿದ್ದರು, ಯಾವ ಥರ ಬಂದರು, ಈಗ ಬೆಳೆದಿರ್ತಕ್ಕಂಥ ದುಡ್ಡಿನ ಮದ ಮಾತಾಡ್ತಾರೆ. ದೇವೇಗೌಡರು ಕಾಂದಾನೆ ಕೊಂಡ್ಕೊಳ್ತಕ್ಕಂಥವ್ರು ಪಾಪ ಯಾವ ಮಟ್ಟಿಗೆ ಬೆಳೆದಿರ್ಬೋದು ಲೆಕ್ಕ ಆಗಿ. ಕಷ್ಟಪಟ್ಟು ಬಸ್ ಓಡಿಸ್ಬಿಟ್ಟು ಸಂಪಾದನೆ ಮಾಡೋರ ದೇವೇಗೌಡರು ಕಾಂದಾನ ಖರೀದಿ ಮಾಡೋಕ್ಕೆ. ಇಲ್ಲಿ ಮುಸ್ಲಿಂ ಕಮ್ಯುನಿಟಿಯವರು ಏನೆಲ್ಲ ಚಂದ ಎತ್ಬಿಟ್ಟು ಇಲ್ಲೆಲ್ಲ ಟೈರ್ ಅಂಗಡಿಲಿ ಪೈರ್ ಅಂಗಡಿಲಿ ದುಡ್ಡು ಸಂಪಾದನೆ ಮಾಡಿ ದೇವೇಗೌಡರು ಕಾಂದಾನ ಕೊಂಡ್ಕೊತಾರ.
ಅದು ಹೋಗಲಿ, ಯಾರಾದರೂ ಆ ಪದ ಬಳಕೆ ಮಾಡ್ತಕ್ಕಂಥದ್ದು ನಿಜನ ಮಾಡೋಕ್ಕೆ ಸಾಧ್ಯವ?
ಇನ್ನು ಮಾಜಿ ದೋಸ್ತಿಗಳ ಮೇಲೂ ಕೆರಳಿದ್ದಾರೆ Kumaraswamy. ಜಮೀರ್, ಚಲುವರಾಯಸ್ವಾಮಿ, ಬಾಲಕೃಷ್ಣ ಮೇಲೂ ತಮ್ಮ ಸಿಟ್ಟನ್ನ ಹೊರಹಾಕಿದ್ದಾರೆ. ನಾಲ್ವರ ಜೊತೆ ಇದ್ದದ್ದು ಅತ್ಯಂತ ಕರಾಳ ದಿನಗಳು ಅಂತ ಸಂಸದ HD Kumaraswamy ಅವರು ಕಿಡಿಕಾರಿದ್ದಾರೆ. ಈ ಸಚಿವ Zameer Ahmed Khan ಅವ್ರು ಏನ್ ಹೇಳಿಕೆ ಕೊಟ್ಟಿದಾರಲ್ಲ, ಅವತ್ತೇ ಈ ಒಂದು ಹೇಳಿಕೆಗೆ ಒಂದು ಕ್ಷಮೆ ಯಾಚಿಸಿದ್ರೆ ರಾಜ್ಯ ರಾಜಕೀಯದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ಲಿಲ್ಲ. ಅದರಲ್ಲೂ ಕೂಡ ಮಾಧ್ಯಮಗಳ ಸುದ್ದಿಗೋಷ್ಠಿಯನ್ನು ನಡೆಸುವಂತಹ ಸಂದರ್ಭದಲ್ಲೂ ಜಮೀರ್ ಅವರು ನಮ್ಮ ಮತ್ತೆ Kumaraswamy ಅವರ ಮಧ್ಯೆ ಆತ್ಮೀಯತೆ ಇತ್ತು, ಅವ್ರು ನನ್ನನ್ನ ಕುಳ್ಳ ಅಂತ ಕರೀತಾ ಇದ್ರು, ನಾನು ಅವರನ್ನ ಕರಿಯ ಅಂತ ಹೇಳಿದ್ದೀನಿ ಅಂತ ಹೇಳಿ ಆ ಹೇಳಿಕೆಗೆ ತೇಪೆ ಹಚ್ಚುವಂತಹ ಕೆಲಸವನ್ನ ಜಮೀರ್ ಅವರು ಮಾಡಿದ್ರು. ಈಗ ಅದೇ ಹೇಳಿಕೆಯನ್ನ ಇಟ್ಕೊಂಡು Kumaraswamy ಅವರು ಈಗ ಮಾಜಿ ದೋಸ್ತ್ಗಳ ಮೇಲೂ ಕೂಡ ಈಗ ಸಿಕ್ಕಾಪಟ್ಟೆ ಸಿಟ್ಟನ್ನ ಹೊರಹಾಕ್ತಾ ಇದ್ದಾರೆ. ಚಲುವರಾಯಸ್ವಾಮಿ ಹಾಗೆ ಬಾಲಕೃಷ್ಣ, Zameer Ahmed Khan ಅವ್ರ ಜೊತೆ ಇದ್ದಂತಹ ದಿನಗಳು ನನ್ನ ಬದುಕಿನ ಅತ್ಯಂತ ಕರಾಳ ದಿನಗಳು. ಜಮೀರ್ ಕೊಚ್ಚೆ ಅಂತ ಹೇಳಿ ಆತನನ್ನ ನನ್ನ ಜೀವನದಿಂದ ದೂರ ಇಟ್ಟಿದ್ದೀನಿ ಅಂತ ಹೇಳಿದ್ದಾರೆ.
ಆ ವ್ಯಕ್ತಿ ಬಗ್ಗೆ ನನ್ನ ಹತ್ರ ಚರ್ಚೆ ಮಾಡಬೇಡಿ. ಆ ವ್ಯಕ್ತಿ ಎಲ್ಲಿದ್ದ, ಈಗ ಕೆಸರು ಅಂತ ಹಿಂದೆನೇ ಹೇಳ್ಬಿಟ್ಟಿದ್ದೀನಿ. ನನ್ನ ಜೀವನದ ಕರಾಳ ದಿನ. ಆ ಒಂದು ಐದಾರು ಜನ ಇದ್ರಲ್ಲ, ಅವರ ಸಂಬಂಧ ಬೆಳೆಸಿದ್ದು ನನ್ನ ಕರಾಳ ದಿನ. ನನಗೆ ಅದು ಭಾಳ ಎಕ್ಸ್ಪೀರಿಯನ್ಸ್ ಆಯಿತು ಆ ದಿನಗಳು. ಅದರಿಂದ ಈಗ ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಇರ್ತಕ್ಕಂಥವ್ನು. ಅವ್ರು ಎಲ್ಲಿದ್ದರು, ಯಾವ ಥರ ಬಂದರು, ಈಗ ಬೆಳೆದಿರ್ತಕ್ಕಂಥ ದುಡ್ಡಿನ ಮದ ಮಾತಾಡ್ತಾರೆ. ದೇವೇಗೌಡರು ಕಾಂದಾನೆ ಕೊಂಡ್ಕೊಳ್ತಕ್ಕಂಥವ್ರು ಪಾಪ ಯಾವ ಮಟ್ಟಿಗೆ ಬೆಳೆದಿರ್ಬೋದು ಲೆಕ್ಕ ಹಾಕಿ. ಕಷ್ಟಪಟ್ಟು ಬಸ್ ಓಡಿಸ್ಬಿಟ್ಟು ಸಂಪಾದನೆ ಮಾಡೋರ ದೇವೇಗೌಡರು ಕಾಂದಾನ ಖರೀದಿ ಮಾಡೋಕ್ಕೆ. ಇಲ್ಲಿ ಮುಸ್ಲಿಂ ಕಮ್ಯುನಿಟಿಯವರು ಏನೆಲ್ಲ ಚಂದ ಎತ್ಬಿಟ್ಟು ಇಲ್ಲೆಲ್ಲ ಟೈರ್ ಅಂಗಡಿಲಿ ಪೈರ್ ಅಂಗಡಿಲಿ ದುಡ್ಡು ಸಂಪಾದನೆ ಮಾಡಿ ದೇವೇಗೌಡರು ಕಾಂದಾನ ಕೊಂಡ್ಕೊತಾರ. ಅದು ಹೋಗಲಿ, ಯಾರಾದರೂ ಆ ಪದ ಬಳಕೆ ಮಾಡ್ತಕ್ಕಂಥದ್ದು ನಿಜನ ಮಾಡೋಕ್ಕೆ ಸಾಧ್ಯವ? ನಾನೊಂದು ಮಾತು ಹೇಳಿಬಿಟ್ರೆ ಅಸಹ್ಯ, ನಾನು ಹೇಳಬಾರ್ದು ಸಾರ್ವಜನಿಕವಾಗಿ. ನನಗೆ ಮೋಸ ಮಾಡಿದ ದಿವಸ ಅದು ಆ ಪದ ಬೇಡ ನನ್ನಿಂದ ಹೇಳಿಸೋದು ನೀವು. ಅವ್ರು ಏನು ಹೇಳಿದ್ದ ಅಂತ ಹೇಳಿ ಅದನ್ನು ನೆನಕಳಕ್ಕೆ ಕೇಳಿ ಅಲ್ಲಾಗ ಹೋಯ್ತಾರಲ್ಲ.
ಏನೋ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಲಕೃಷ್ಣ ಅವರು ಕೂಡ ಮಾತನಾಡ್ತಿದ್ದಾರೆ, ಬನ್ನಿ ನೋಡೋಣ.
ಮುಗಿದಿದೆ. ಈ ನಡುವೆ HD Kumaraswamy ಮತ್ತೆ ಅವರ ಹಳೆ ಸ್ನೇಹಿತರ ನಡುವೆ ವಾಕ್ಸಮರ ಮುಂದುವರೆದಿರ್ತಕ್ಕಂಥದ್ದು. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಮಾಗಡಿ ಶಾಸಕ HC Balakrishna ಅವರಿದ್ದಾರೆ, ಮಾತನಾಡ್ತೀನಿ. ಸರ್, Kumaraswamy ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನನ್ನ ಜೊತೆ ಇದ್ದಂಥ ನಾಲ್ವರು ಹಳೊಬ್ರು, ಅವ್ರ ಜೊತೆ ಇದ್ದಂಥ ದಿನಗಳು ಕರಾಳ ದಿನ, ಮತ್ತೊಂದು ಕಡೆಗೆ ಅವರು ಕೊಚ್ಚೆ ಅಂತೇಳಿ ನಾನು ದೂರ ಇಟ್ಟಿದ್ದೀನಿ ಅಂತ.
ಅವ್ರ ಹತ್ರ ಇದ್ದಾಗ ಪನ್ನೀರಾಗಿದ್ದು ಈಗ ಆಚೆ ಕಡೆ ಬಂದಮೇಲೆ ಕೊಚ್ಚೆ ಅಂತ ಅಂತವ್ರೆ. ಇಲ್ಲಿ ಅವ್ರಿಗೆ ಭಗವಂತ ದೇವ್ರು ಒಳ್ಳೇದು ಮಾಡಲಿ. ಇಷ್ಟು ದಿವಸ ಕೊಚ್ಚೆ ಜೊತೆ ಹೆಂಗೆ ಅವರು ಜೀವನ ಮಾಡಿದ್ರು, ವಾಸ ಮಾಡಿದ್ರು ಅಂತೇಳಿ ಅವರೇ ಆತ್ಮಾವಲೋಕನ ಮಾಡಿಕೊಳ್ಳಿ. ವಿಧಾನಸೌಧದಲ್ಲಿ ಇದೇ ಕೊಚ್ಚೆಗಳೇ ನಾನು ಮುಖ್ಯಮಂತ್ರಿ ಆಗಲಿಕ್ಕೆ ಕಾರಣಕರ್ತರು ಅಂತೇಳಿ ಯಡಿಯೂರಪ್ಪನವ್ರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅವರೇ ಹೇಳಿರ್ತಕ್ಕಂಥ ಉದಾಹರಣೆನ ರಿವೀಲ್ ಮಾಡ್ಬೇಕು ನೀವು. ಅವರು ಮೋದಿನೂ ಬೈದವ್ರೆ, ಅಮಿತ್ ಶಾನೂ ಬೈದವ್ರೆ, ಯಡಿಯೂರಪ್ಪನೂ ಬೈದವ್ರೆ. ಅವ್ರು ಯಾವಾಗ ಯಾರನ್ನ ಬೈತಾರೆ, ಯಾರನ್ನ ತಪ್ಕೋತಾರೆ ಅಂತ ಅವ್ರನ್ನೇ ಕೇಳ್ಬೇಕು ನೀವು.
ಸರ್, ಈಗ ಸಚಿವ ಜಮೀರ್ ಅಹಮದ್ ಅವ್ರು ಕೊಟ್ಟಂಥ ಒಂದು ಹೇಳಿಕೆ ಅದು ಎಲ್ಲೊಂದು ಕಡೆಗೆ ಚನ್ನಪಟ್ಟಣದಲ್ಲಿ ಒಕ್ಕಲಿಗ ಮತಗಳು JDS ಪರವಾಗಿ ಬೀಳೋದಕ್ಕೆ ಅನುಕೂಲ ಆಯಿತು, ಕಾಂಗ್ರೆಸ್ಗೆ ಹಿನ್ನಡೆ ಆಗ್ತಾ ಇದೆ ಅಂತ.
ಖಂಡಿತ ಆಗಿರ್ಬೋದು. ತೀರ್ಪು ಬಂದ ನಂತರ ಗೊತ್ತಾಯ್ತದೆ ಆಗೈತೋ ಇಲ್ವೋ ಅಂತ.
ಸರ್, ಕಾಂಗ್ರೆಸ್ ಅಭ್ಯರ್ಥಿಗೆ ಒಂದು ರೀತಿ ಆತ್ಮವಿಶ್ವಾಸ ಇಲ್ಲದೆ ರೀತಿ ಆಯ್ತಾ ಅಂತ. ಯಾಕಂತ ಹೇಳಿದ್ರೆ ನಿನ್ನೆ CP Yogeshwar ಅವರು ಒಂದು ರೀತಿ ತುಂಬ ಭಾವುಕರಾಗಿ ಮಾತನಾಡಿದ್ದಾರೆ, ಹಿನ್ನಡೆ ಆಗುವಂಥ ಒಂದು ಸುಳಿವನ್ನು ಕೊಟ್ಟಿದ್ದಾರೆ.
ಮತ್ತು ದೇವೇಗೌಡರಂಥ ದಿಗ್ಗಜರು, Kumaraswamy ಅಂತ ಕೇಂದ್ರ ಮಂತ್ರಿಗಳು ಎಲ್ಲ ಬಂದು ಅವನ ಮೇಲೆ ಗದಾ ಪ್ರಹಾರ ಮಾಡಿದ್ರೆ ಅವ್ರು ಇನ್ನೇನು ಮಾಡ್ತಾನೆ ರೀ ಪಾಪ. ಅವನೊಬ್ಬನೇ ಏಕಾಂಗಿ ಹೋರಾಟ, ಅವರ ಹೆಂಡ್ತಿ ಮೇಲೆ ಹೋರಾಟ ಮಾಡ್ದ, ಅವ್ರ ಮೇಲೆ ಹೋರಾಟ ಮಾಡ್ದ, ಅವರು ಮಗನ ಮೇಲೆ ಹೋರಾಟ ಮಾಡ್ತಾವನೆ. ನಾವೆಲ್ಲ ಸುಮ್ಮನೆ ಸೈಡ್ ಆ್ಯಕ್ಟರ್ಗಳ ಥರ ಓಡಾಡ್ತಿದ್ದೋ ಅಷ್ಟೇ. ಪಾಪ ಅವನಿಗೂ ಕೂಡ ನೋವಾಗಿರ್ತದೆ ಮನಸ್ಸಿಗೆ, ಏನಪ್ಪ ಈ ಒಕ್ಕಲಿಗರ ಟ್ರಂಪ್ ಕಾರ್ಡ್ ಇಟ್ಕೊಂಡು ದೇವೇಗೌಡರು ಇವರೆಲ್ಲ ಬಂದು ಈ ಥರ ಗದಾ ಪ್ರಹಾರ ಮಾಡಿದ್ರು ಅಂತ ನೋವಾಗಿದೆ. ಅದರಿಂದ ಆ ಮಾತನ್ನು ಹೇಳಿದ್ದಾನೆ.
ಸರ್, ತಾವು ಕೂಡ ಇದ್ರಿ, ಚಲುವರಾಯಸ್ವಾಮಿ, ನೀವು, DK brothers ಎಲ್ಲರೂ ಕೂಡ ಇದ್ರಿ. ಯಾಕೆ ನಿಮ್ಮನ್ನು ಆ ಸಮುದಾಯ ಯಾಕೆ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅನ್ನೋದು ಅಂತ?
ಯಾಕೋ ಏನೋ ಗೊತ್ತಿಲ್ಲ, ನಮ್ಮ ಸಮುದಾಯ ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೋತಾ ಇಲ್ಲ. ಅವರು ದೇವೇಗೌಡರನ್ನ ಬಿಟ್ಟರೆ ನಮಗೂ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಬಟ್ ಪರ್ಸೆಂಟೇಜ್ ಕಡಿಮೆ ಅಷ್ಟೇ. ಅವ್ರಿಗೆ ಜಾಸ್ತಿ ಇದೆ, ನಮ್ಗೆ ಸ್ವಲ್ಪ ಕಡಿಮೆ ಇದೆ.
ಸರ್, ಈಗ ಸಚಿವ ಜಮೀರ್ ಅಹಮದ್ ಅವ್ರ ವಿರುದ್ಧ ಏನಾದರೂ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ತೀರಾ ಸರ್?
ಈ ಚುನಾವಣೆ ಸಂದರ್ಭದಲ್ಲಿ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಇಂಥ ವಿಚಾರಗಳನ್ನ ಮಾತಾಡ್ತಕ್ಕಂಥದ್ದು ಸಹಜ. ಆದರೆ ಇದನ್ನು ಯಾರೋ ಯೂಟ್ಯೂಬ್ನಲ್ಲೋ ಫೇಸ್ಬುಕ್ನಲ್ಲೋ ಈಗ ಯಾವುದೋ ಒಂದು ಜಾತಿನ ಓಲೈಸ್ಬೇಕಾದ್ರೆ ಇನ್ನೊಬ್ಬರ ಬಗ್ಗೆ ಹಂಗೆ ಮಾತಾಡ್ತಕ್ಕಂಥದ್ದು ಸಹಜ. ಈಗ ಹಿಂದೆ ದೇವೇಗೌಡರು ಇವರು ಏನಾದರೂ ನರೇಂದ್ರ ಮೋದಿಯವರು ಪ್ರಧಾನಿ ಆದರೆ ಈ ದೇಶ ಬಿಟ್ಟು ಹೊಂಟೋಯ್ತೀನಿ ಅಂತ ಅಂದರು. ಅದೇ ನಮ್ಮ ಅರಗದ ಜ್ಞಾನೇಂದ್ರ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕರಿಯ ಅಂದರು. ಅದನ್ನೆಲ್ಲ ನೀವು ವೈಭವೀಕರಣ ಮಾಡೋದೇ ಇಲ್ಲ. ನಮ್ಮಂಥ ಬಡಪಾಯಿಗಳ ಮೇಲೆ ನೀವು ಸೇರಿ ಮಾಧ್ಯಮದವ್ರು ಸೇರಿ ಗದಾ ಪ್ರಹಾರ ಮಾಡ್ತೀರಿ. ಏನು ಮಾಡೋಕ್ಕಾಯ್ತು, ಎಲ್ಲ ತಡ್ಕೋತೀವಿ ನಾವೇನು ಮಾಡೋಕ್ಕಾಯ್ತದೆ?
ಸರ್, ಇನ್ನೊಂದು ಮಾತು ಹೇಳಿದ್ದಾರೆ ಸರ್ Kumaraswamy ಅವರು, ಬಸವರಾಜ್ ಹೊರಟ್ಟಿಯವರು ಚೆಲುವ ಅಂದಿದ ತಕ್ಷಣ ಚೆಲುವರಾಯಸ್ವಾಮಿ ಹೊರಟ್ಟಿಯವ್ರನ್ನೇ ಹೊಡೆಯಕ್ಕೆ ಹೋದ್ರು ಅಂತ ಫ್ರೆಂಡ್ಸ್ ಅಂತ ಹೇಳಿದ್ದಾರೆ.
ಅದು ನನಗೆ ಗೊತ್ತಿಲ್ಲ, ಅದು ಅವ್ರವ್ರಿದ್ದಾಗ ನಡ್ದಿದ್ದೇನೋ, ನಾನಿದ್ದಾಗ ಯಾವಾಗಲೂ ಅದು ನಡೆದಿಲ್ಲ.
ಫಲಿತಾಂಶ ಏನಾಗ್ಬೋದು ಸರ್? ನಿಮ್ಗೆ ಆತ್ಮವಿಶ್ವಾಸ ಇದೆಯಾ ಗೆಲ್ಲುವಂಥದ್ದು ಅಂತ?
50-50 ಅಂತ ಯೋಗೀಶ್ವರ್ ಹೇಳಿದಾರಲ್ಲ, ಕ್ಷೇತ್ರದ ನಾಡಿ ಮಿಡಿತ ತಿಳ್ಕೊಂಡ್ರವರೇ ಯೋಗೀಶ್ವರವರು, ಅದರಿಂದ 50-50 ಚಾನ್ಸಸ್.
ಅಲ್ಲ, ನೀವು ಕೂಡ ಪಕ್ಕ ಕ್ಷೇತ್ರದವರು, ಮಾಗಡಿನವರು, ನಿಮಗೂ ಕೂಡ ಸಾಕಷ್ಟು ಜನ ಹಿತೈಷಿಗಳು ಬೆಂಬಲಿಗರು ಇದ್ದಾರೆ. ಏನು ಹೇಳ್ತಾರೆ ಸರ್?
ದೇವೇಗೌಡರು ಬರೋ ಗಂಟ ಫಲಿತಾಂಶ ಏರುಪೇರು ಆಗ್ತದೆ ಅಂದ್ಕೊಂಡಿದ್ದು, ದೇವೇಗೌಡರು ಬಂದ ನಂತರ ಸ್ವಲ್ಪ ಅವ್ರಿಗೆ ಅನುಕೂಲ ಆಗುವಂಥ ವಾತಾವರಣ ನಿರ್ಮಾಣ ಆಗಿದೆ.
Okay sir, thank you. So ಇದಿಷ್ಟು ಮಾಗಡಿ ಶಾಸಕ HC Balakrishna ಅವರವರ ನೇರ ನುಡಿಗಳು. ಕ್ಯಾಮ್ರಾಮನ್ ಸುನಿಲ್ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.
So ಈಗಾಗಲೇ ನಾವು ಗಮನಿಸ್ತಾ ಇದ್ವಿ, ಇಲ್ಲಿ Zameer Ahmed Khan ಅವರು ಕೊಟ್ಟ ಹೇಳಿಕೆಯ ನಂತರ ಇಲ್ಲಿವರೆಗೂ ಸುಮ್ಮನಿದ್ದ Kumaraswamy ಇವತ್ತು ಸಾಕಷ್ಟು ಆರೋಪಗಳನ್ನ ಕೂಡ ಮಾಡಿದ್ದಾರೆ. ಜಮೀರ್ ಹೇಳಿಕೆ ಕೊಟ್ಟಿದ್ರಲ್ಲ ಕರಿಯ ಅಂತ ಹೇಳಿ Kumaraswamy ಗೆ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಮೀರ್ ಹೇಳಿಕೆ ಹಿಂದೆ ಇದೆಯಂತೆ Kumaraswamy ಅವರ ಕೈವಾಡ ಅಂತ ಹೇಳಿರೋದು ಬೇರೆ ಯಾರೂ ಅಲ್ಲ, ಮಂಡ್ಯದಲ್ಲಿ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ್ರೆ ಈ ಒಂದು ಹೇಳಿಕೆಯನ್ನ ಕೊಟ್ಟಿರೋದು. ಜಮೀರ್ ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅದರ ಹಿಂದೆ ಬೇರೆ ಯಾರೂ ಇಲ್ಲ, Kumaraswamy ಅವರೇ ಇರೋದು, ಅವರ ಕೈವಾಡನೇ ಇರೋದು ಅಂತ ಹೇಳಿದ್ದಾರೆ ಶಾಸಕ ರಮೇಶ್ Bandisiddegowda ರು. ಆ ಸಂದರ್ಭದಲ್ಲಿ ಜಮೀರ್ ಅವರು ಆ ಮಾತನ್ನ ಹೇಳಬಾರ್ದಾಗಿತ್ತು. ಎಚ್ ಡಿ Kumaraswamy Zameer ಅಹಮದ್ ಗಳಸ್ಯ ಕಂಠಸ್ಯ ಸ್ನೇಹಿತರು ಕೂಡ ಹೌದು. ಜಮೀರ್ ಹೇಳಿಕೆಯ ಹಿಂದೆ Kumaraswamy ನೇ ಇರಬೇಕು ಅಂತ ಹೇಳಿದ್ದಾರೆ ಈಗ ರಮೇಶ್ Bandisiddegowda ಅವರು. ಈಗಾಗಲೇ 4-5 ಜನರ ಹೆಸರುಗಳನ್ನ ಹೇಳದೇನೆ Kumaraswamy ಅವರನ್ನ ಕೆಸರು ಅಂತ ಹೇಳಿದ್ರು. ನಾನು ಆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕವರ ಸಂಬಂಧ ಬೆಳೆಸಬಾರ್ದಾಗಿತ್ತು, ಈಗ ಪಾಠ ಕಲ್ತಿದ್ದೀನಿ ಅಂತ ಹೇಳಿದ್ದಾರೆ. ಅನೇಕರ ಹೆಸರುಗಳನ್ನ ಉಲ್ಲೇಖ ಮಾಡದೇನೆ ಈಗ Kumaraswamy ಅವರು ಹೇಳಿಕೆ ಕೊಟ್ಟಿರೋದು. ಆ ಒಂದು ಹಿನ್ನೆಲೆಯಲ್ಲಿ ಒಬ್ಬೊಬ್ಬರೇ ರಿಯಾಕ್ಷನ್ ಅನ್ನ ಮಾಡ್ತಿದ್ದಾರೆ. ಈಗ ರಮೇಶ್ Bandisiddegowda ರು ಕೂಡ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ನೋಡಿ.
ಈ ಸಂದರ್ಭದಲ್ಲಿ ಆ ಮಾತಾಡಬಾರ್ದಾಯಿತು ಅಂದ್ಬಿಟ್ರೆ ಅವರವರು ಗಳಸೆ ಗಂಟೆಸರು, ಇದರಿಂದ ಕುಮಾರಣ್ಣನೇ ಇರಬೇಕು ಅಂತ ನನ್ನ ಅಭಿಪ್ರಾಯ. ಕುಮಾರಣ್ಣನ ಜಮೀರಣ್ಣ ಚೆನ್ನಾಗವ್ರೆ, ಅವ್ರನ್ನ ಕೇಳ್ಬಿಡಿ.
ಹಾಂ, ಅಲ್ಲ, ಯಾರು ಹೇಳ್ಸಿದಾರೆ ಅಂತ ಸರ್? Kumaraswamy ಅವ್ರು ಹೇಳ್ಸಿದ್ದಾರೆ.
ಅವರಿಬ್ಬರು ಕೇಳಿದ್ರೆ ಹೇಳ್ಬಿಡ್ತಾರೆ,
ಹಾಂ, ಅಂದರೆ ಈ ಚುನಾವಣೆ ಸಂದರ್ಭದಲ್ಲಿ ಬೇಕು ಅಂತ ಹೇಳಿದ್ರು.
ಹೇಳ್ಸಿರ್ಬೋದು ಅಂತ ನನ್ನ ಅಭಿಪ್ರಾಯ.
Kumaraswamy ಅವರು ಹೇಳ್ಸಿದ್ದಾರೆ ಅಂತ.
ಯಾರು ಹೇಳ್ಸೋರು ಅಂತ ಗೊತ್ತಿಲ್ಲ, ಹೇಳ್ಸಿರ್ಬೋದು.
Zameer ಅಹಮದ್.
ಈ ಸಂದರ್ಭದಲ್ಲಿ ಆ ಮಾತಾಡಬಾರ್ದಾಯಿತು ಅಂದ್ಬಿಟ್ರೆ ಅವರವರು ಗಳಸೆ ಗಂಟೆಸರು, ಇದರಿಂದ ಕುಮಾರಣ್ಣನೇ ಇರಬೇಕು ಅಂತ ನನ್ನ ಅಭಿಪ್ರಾಯ. ಕುಮಾರಣ್ಣನ ಜಮೀರಣ್ಣ ಚೆನ್ನಾಗವ್ರೆ, ಅವ್ರನ್ನ ಕೇಳ್ಬಿಡಿ.
ಹಾಂ, ಅಲ್ಲ, ಯಾರು ಹೇಳ್ಸಿದ್ದಾರೆ ಅಂತ ಸರ್? Kumaraswamy ಅವ್ರು ಹೇಳ್ಸಿದ್ದಾರೆ.
ಅವರಿಬ್ಬರು ಕೇಳಿದ್ರೆ ಹೇಳ್ಬಿಡ್ತಾರೆ,
ಹಾಂ, ಅಂದರೆ ಈ ಚುನಾವಣೆ ಸಂದರ್ಭದಲ್ಲಿ ಬೇಕು ಅಂತ ಹೇಳಿದ್ರು.
ಹೇಳ್ಸಿರ್ಬೋದು ಅಂತ ನನ್ನ ಅಭಿಪ್ರಾಯ.
Kumaraswamy ಅವರು ಹೇಳ್ಸಿದ್ದಾರೆ ಅಂತ.
ಯಾರು ಹೇಳ್ಸೋರು ಅಂತ ಗೊತ್ತಿಲ್ಲ, ಹೇಳ್ಸಿರ್ಬೋದು.
Zameer ಅಹಮದ್.
ಈ ಸಂದರ್ಭದಲ್ಲಿ.
ಒಟ್ಟಾರೆಯಾಗಿ ಕರಿಯಾ Kumaraswamy ಅನ್ನುವಂತಹ ಹೇಳಿಕೆ ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿರುವಂತದ್ದು. ಇದೇ ಹೇಳಿಕೆ ಈಗ NDA ಅಭ್ಯರ್ಥಿ ಚನ್ನಪಟ್ಟಣದಲ್ಲಿ ಗೆಲ್ಲುವಂತಹ ವಾತಾವರಣವನ್ನ ನಿರ್ಮಾಣ ಮಾಡಿಕೊಟ್ಟಿದೆ. ಅದರಲ್ಲೂ ಕೂಡ ಸಿಪಿ ಯೋಗೇಶ್ವರ್ ಅವರೇ ಹೇಳಿದ್ದಾರೆ, ಆ ಒಂದು ಹೇಳಿಕೆಯಿಂದ ಒಕ್ಕಲಿಗ ಮತಗಳು ಚದುರಿ ಹೋಗಿದೆ, ಒಕ್ಕಲಿಗ ಮತಗಳು ಏನಿತ್ತಲ್ಲ ಇದೇ ಹೇಳಿಕೆಯಿಂದ ನಮ್ಗೆ ಬಿದ್ದಿಲ್ಲ ಅನ್ನುವಂತಹ ಒಂದು ಮಾತುಗಳನ್ನ ಕೂಡ ಹೇಳಿದ್ರು, ಬೇಸರವನ್ನ ವ್ಯಕ್ತಪಡಿಸಿದ್ರು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ಈಗ ಮೊನ್ನೆ ಜಮೀರ್ ಅವ್ರು ಕೊಟ್ಟ ಹೇಳಿಕೆಯ ನಂತರ ಈಗಾಗಲೇ Kumaraswamy ಸುಮ್ಮನೆ ಇದ್ರು, ಚುನಾವಣೆ ಸಂದರ್ಭದಲ್ಲೂ ಕೂಡ ಎಲ್ಲೂ ತುಟಿಕ್ ಪಿಟಿಕ್ ಅಂದಿರ್ಲಿಲ್ಲ. ಆದ್ರೆ ಇವತ್ತು ಯಾವ ರೀತಿಯಾಗಿ ಎಲ್ಲಾ ವಿಚಾರಗಳನ್ನ ಹೇಳ್ತಾರೆ ಅಂತ ಹೇಳಿದ್ರೆ ಆ ದಿನಗಳು ಏನೇನಾಗಿತ್ತು ಅನ್ನೋದ್ರ ಬಗ್ಗೆನೂ ಕೂಡ ಮಾತನಾಡ್ತಿದ್ದಾರೆ. 4-5 ಜನರಿಂದ ನನಗೆ ಅದು ಕೆಸರು, ನಾನು ಹೋಗ್ಬಾರ್ದಾಗಿತ್ತು, ಅವ್ರ ಜೊತೆ ಸಂಬಂಧ ಬೆಳೆಸಬಾರ್ದಾಗಿತ್ತು ಅನ್ನೋದನ್ನು ಕೂಡ ಹೇಳ್ತಾರೆ. ಯಾವ ರೀತಿಯಾಗಿ ಈಗ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗ್ತಿದೆ, ಅಸ್ತ್ರ ಆಗ್ತಿದೆ?
ನವಿತಾ ಜೈನ್, ಇದೀಗ ಜಮೀರ್ ಮತ್ತು ಕುಮಾರ್ ಅವರ ಈ ಒಂದು ಪರಸ್ಪರ ಹೇಳಿಕೆಗಳು ಈಗ ದೊಡ್ಡ ವಿವಾದ ಆಗ್ತಿರ್ತಕ್ಕಂಥದ್ದು. ರಾಜಕೀಯ ಬೆಳೆ ಮತ್ತು ಫಸಲು ಕುಯ್ದ ಬಳಿಕ ಇದೀಗ Kumaraswamy ಅವರು ಇವತ್ತು ಮನಬಿಚ್ಚಿ ಮಾತಾಡಿರ್ತಕ್ಕಂಥದ್ದು. ಕೆಲವೊಂದ್ ಕಡೆ ಜಮೀರ್ ಹೇಳಿಕೆದು ಕಾಂಗ್ರೆಸ್ ಜೆಡಿಎಸ್ಗೆ ಭಾರಿ ಲಾಭ ಆಯ್ತು ಲೆಕ್ಕಾಚಾರ ನಡುವೆ ಒಕ್ಕಲಿಗ ಮತಗಳನ್ನ ಕನ್ಸಾಲಿಡೇಟ್ ಮಾಡ್ಲಿಕ್ಕೆ ಅನುಕೂಲ ಆಯ್ತು ಎಂಬ ಲೆಕ್ಕಾಚಾರ ಕೂಡ ನಡೀತಿರ್ತಕ್ಕಂಥದ್ದು. ಈ ಎಲ್ಲದರ ನಡುವೆ ಕೂಡ ಎಚ್ ಡಿ Kumaraswamy ಅವರು
ಆಪರೇಷನ್ ಕಮಲದ ಬಗ್ಗೆ ಮಾತನಾಡಿರ್ತಕ್ಕಂಥ ಜೊತೆಗೆ ಪ್ರಮುಖವಾಗಿ ನವಿತಾ ಜೈನ್, ಜಮೀರ್ ಮತ್ತು ಅವರ ಟೀಮನ್ನ ಕೆಸರು ಅನ್ನುವ ಮುಖಾಂತರ ಇದೀಗ ಮತ್ತೊಂದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಈ ಹಿಂದೆ ಎಚ್ ಡಿ Kumaraswamy ಅವರ ನೇತೃತ್ವದಲ್ಲಿ ಈ 5 ಜನ ನಾಯಕರುಗಳು ಅವತ್ತಿನ ಧರ್ಮಸಿಂಗ್ ಸರ್ಕಾರವನ್ನು ಅಪೋಷಣ ಪಡೆದುಕೊಂಡು ಎಚ್ ಡಿ Kumaraswamy ಅವರನ್ನ ಮುಖ್ಯಮಂತ್ರಿ ಮಾಡಿದಂಥ ಸಮಯ. ಅದಾದ ಬಳಿಕ ರಾಜಕೀಯ ವಿಪ್ಲವಗಳ ನಡುವೆ ಇದೀಗ Kumaraswamy ಜೊತೆ ಇದ್ದಂತ ಈ ಎಲ್ಲ ಸ್ನೇಹಿತರು ಇದೀಗ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ. ಒಟ್ಟಾರೆ ಜಮೀರ್ ಅವರ ಹೇಳಿಕೆ ಮುಖಾಂತರ ಎಚ್ ಡಿ Kumaraswamy ಅವರ ಕೆಸರು ಅಂತ ಹೇಳಿರ್ತಕ್ಕಂಥ, ಜೊತೆಗೆ ಆಪರೇಷನ್ ಕಮಲದ ವಿಚಾರ ಕೂಡ ಈಗಾಗಲೇ ಎಲ್ಲೊಂದ್ ಕಡೆ ಮುಖ್ಯಮಂತ್ರಿಗಳು ತನಿಖೆ ಕೈಗೊಳ್ಳಿ ಅಂತ ಕೂಡ ಹೇಳಿರ್ತಕ್ಕಂಥದ್ದು. ನವಿತಾ ಜೈನ್ ನಮ್ಮ ಜೊತೆ ಇದೀಗ ಮೂರು ಪಕ್ಷದ ವಕ್ತಾರರಿದ್ದಾರೆ. ಬನ್ನಿ ಈ ಬಗ್ಗೆ ಅಭಿಪ್ರಾಯನ ಪಡೆದುಕೊಳ್ಳೋಣ. ಸರ್, ಈ ಜಮೀರ್ ಅವರ ಹೇಳಿಕೆ ಎಲ್ಲ ಒಂದ್ ಕಡೆ ಇದು ಮೊದಲೇ ಪೂರ್ವಪರ ಹೇಳಿಕೆನಾ ಅಥವಾ ಬೈ ಮಿಸ್ಟೇಕ್ ಆಗಿ ಬಂದಿರತಕ್ಕಂಥದ್ದು, ಅಥವಾ ಈ ಹೇಳಿಕೆಯಿಂದ ನಿಮ್ಗೆ ಒಕ್ಕಲಿಗ ಮತಗಳಿಗೆ ಏನಾದರೂ ತೊಂದರೆ ಆಯ್ತಾ?
ಸರ್, ಹಂಗ್ ನೋಡಕ್ ಹೋದ್ರೆ ಜಮೀರ್ ಅಹಮದ್ ಅವರು ಏನು ಹೇಳೇ ಇಲ್ಲ. ಜಮೀರ್ ಅಹಮದ್ ಅವರು ಸಹಜವಾಗಿ ಒಂದು ಭಾಷಣವನ್ನ ಮಾಡಿದ್ದಾರೆ. ಆ ಭಾಷಣವನ್ನ ಹಿಡ್ಕೊಂಡು ಇವ್ರು ರಾಜಕೀಯ ಬಣ್ಣ ಬೆಳೀತಾ ಇದ್ದಾರೆ ಹೊರತು ಜಮೀರ್ ಅಹಮದ್ ಅವರು ಅಂತ ಹೇಳಿಕೆಗಳನ್ನ ಕೊಟ್ಟಿಲ್ಲ. ಆಮೇಲೆ Kumaraswamy ಅವ್ರು ಏನ್ ಕಡಿಮೆ ಇದಾರಾ? ನಮ್ಮ ನಾಯಕರಾದಂತ DK Shivakumar ಅವ್ರಿಗೆ ಏನ್ ಬೇಕಾದ್ರೂ ಕರಿಬೋದು, CD Shivu ಅನ್ಬೋದು, ಕೊತ್ವಾಲ್ ಅನ್ಬೋದು, ಇನ್ನೊಂದ್ ಅನ್ಬೋದು, ಏನ್ ಬೇಕಾದ್ರೂ ಮಾತಾಡ್ಬೋದು. Kumaraswamy ಈ ಜಗತ್ತಲ್ಲಿರುವಂತ ಯಾವುದೇ ರಾಜಕಾರಣಿಗಳ ಬಗ್ಗೆ ಮಾತಾಡಬಾರ್ದು. ಇವರು ಹಂಗಾರೆ DK Shivakumar Vokkaliga ನಾಯಕರಲ್ವಾ? DK Shivakumar ಅವ್ರಿಗೆ ಯಾರು ಒಕ್ಕಲಿಗರು ಲೀಡರ್ಶಿಪ್ ಕೊಟ್ಟಿಲ್ವಾ? ಹಂಗಾರೆ ಬೇರೆ ಬೇರೆ ಪಕ್ಷ ಇವರು ಚೆಲುವರಾಯಸ್ವಾಮಿ ಅವ್ರ ಬಗ್ಗೆ
ಹಾಗಾದ್ರೆ ಇವ್ರು ಪ್ರಶ್ನೆ ಮಾಡ್ತಿದ್ದಾರೆ JDS ಅವರೇ, Kumaraswamy ಅವರು ಕೊತ್ವಾಲ್ ರಾಮಚಂದ್ರ ಅನ್ಬೋದು, ಕಳ್ಳ ಅನ್ಬೋದು, ರೌಡಿ ಅನ್ಬೋದು, ಎಲ್ಲವೂ ಅನ್ಬೋದು, ಆದ್ರೆ ಇವ್ರಿಗೆ ಹೇಳಿದಾಗ ಇವ್ರು ಸಹಿಸ್ಕೊಳ್ಳಲ್ಲ. ಅಂದ್ರೆ ಇದು ಹಿಂಬದಿತನವ ಅನ್ನೋ ಪ್ರಶ್ನೆಯನ್ನ ಮಾಡ್ತಿದ್ದಾರೆ.
ನೋಡಿ, ಇತಿಹಾಸದಲ್ಲಿ ಇದೆ, ಅದು ರೆಕಾರ್ಡ್ ಆಗಿದೆ, ಸತ್ಯ ಅದು, ಹಾಗಾಗಿ ಹೇಳಿದ್ದಾರೆ. ಆದ್ರೆ ಇದು ವರ್ಣಭೇದ ಅವಹೇಳನ ಮಾಡಿರೋದು ಇದು ತಪ್ಪು, ಇದನ್ನ ಖಂಡಿಸ್ತೀವಿ. ರಾಜ್ಯಾದ್ಯಂತ ಎಲ್ಲರೂ ಕೂಡ ಪ್ರತಿಭಟನೆ ಮಾಡಿದೀವಿ, JDS ಮಾಡಿದೀವಿ, ಒಕ್ಕಲಿಗರ ಸಂಘ ಸಂಸ್ಥೆಗಳು ಮಾಡಿದ್ದಾರೆ. ಖಂಡಿತವಾಗ್ಲೂ ಆ ರೀತಿ ವರ್ಣ ಅವಹೇಳನ ಮಾಡಬಾರ್ದದು ರಾಜಕೀಯ.
ಇದು ವರ್ಣ ಅವಹೇಳನ ಅಂತ ಹೇಳ್ತಿದ್ದಾರೆ ಅವರು.
Kumaraswamy ಅವ್ರನ್ನ ಮೊದಲು ವರ್ಣ ಅವಹೇಳನ ಮಾಡಿದ್ದೇ CT Ravi. BJP ಅವರು ಇವರು ಮಿಣಿ ಮಿಣಿ ಪೌಡರ್ ಅಂತ ಕರೀತಾ ಇದ್ರು, ಕರಿ ಇಡ್ಲಿ ಅಂತ ಹೇಳ್ಬಿಟ್ಟು ಯಾರು ಕರೆದಿದ್ದು? Kumaraswamy ಅವ್ರಿಗೆ ಅವಾಗ ಚೆನ್ನಾಗಿತ್ತು, ಇವ್ರಿಗೆ ಕರಿ ಇಡ್ಲಿ ತುಂಬಾ ಇವಾಗ ಇಷ್ಟ ಆಗೋಗ್ಬಿಟ್ಟಿದೆ.
ನಿಮ್ಮ ಪ್ರಕಾರ ಜಮೀರ್ ಅವರ ಹೇಳಿಕೆ ಚನ್ನಪಟ್ಟಣದಲ್ಲಿ ರಾಜಕೀಯ ಫಸಲಾಯ್ತಾ? JDS ಮತ್ತು ನಿಮ್ಮ NDA ಅಭ್ಯರ್ಥಿಗೆ ಒಳ್ಳೆ ರಾಜಕೀಯ ಫಸಲಾಯ್ತಾ, ಒಳ್ಳೆ ಬೆಳೆ ಬಂತ?
ಮೊದಲನೇದಾಗಿ ಕಾಂಗ್ರೆಸ್ನವರು ಯಾವ ವಿಷಯಗಳನ್ನ ನೇರವಾಗಿ ಹೇಳಲಿಕ್ಕಾಗಲ್ಲ, ಅದು ಜಮೀರ್ ಅಂತವ್ರ ಬಾಯಲ್ಲಿ ಹೇಳಿಸ್ತಾರೆ. ಇದೇನು ಹೊಸದೇನಲ್ಲ. ಈಗ ವಕ್ಫ್ ವಿಚಾರ ಅವರ ಮೂಲಭೂತ ಸಿದ್ಧಾಂತದಲ್ಲಿದೆ, ಅದನ್ನ ಮಾಡಕ್ಕಾಗ್ತಾ ಇಲ್ಲ.
ನಾನು ಕೇಳ್ತಿದ್ದೇನೆ, ಚನ್ನಪಟ್ಟಣದ ವಿಚಾರವನ್ನು ಕೇಳ್ತಾ ಇದ್ದೀನಿ.
ಅದಕ್ಕೆ ನಾನು ಅದಕ್ಕೆ ನಿಮ್ ವಿಷಯಕ್ಕೆ ಬರ್ತಾ ಇದ್ದೀನಿ. ಆ ವಿಷಯಕ್ಕೂ ಅಷ್ಟೇ, ಅದನ್ನ ಜಮೀರ್ ಅವ್ರ ಹತ್ರ ಮಾಡಿಸಿದ್ರು. ಇವಾಗ Kumaraswamy ಇವಾಗ ಚನ್ನಪಟ್ಟಣ ವಿಷಯದಲ್ಲಿ ಇವಾಗ ಅಲ್ಲಿ ಯೋಗೀಶ್ವರ್ ಅಂತ ಅಭ್ಯರ್ಥಿನ ಈಗ ಆ ಒಂದು ಬಣದ ಕಾಂಗ್ರೆಸ್ ಅವ್ರು ಸೋಲ್ಸ್ಬೇಕಿತ್ತು. ಅದಕ್ಕೆ ಈ ರೀತಿ ರಾಜಕೀಯ ಹೇಳಿಕೆಯನ್ನು ಸೃಷ್ಟಿ. ಈಗ ಸ್ವತಃ ಅಲ್ಲಿ ಪರಾಜಯ ಯಾರು ನಿಂತಿರೋ ಅಭ್ಯರ್ಥಿ ಕಂಟೆಸ್ಟ್ ಮಾಡಿರೋಂಥ ಯೋಗೀಶ್ವರ್ ಏನ್ ಹೇಳಿದ್ರು, ನನ್ನ ಸೋಲಿಗೆ ಜಮೀರ್ ಅವರ ಹೇಳಿಕೆಯನ್ನು ಕೂಡ ಕಾರಣ ಆಗಬಹುದು. ಅಂದ್ರೆ ಸೋಲು ಒಪ್ಕೋತಾ ಇದಾರೆ ಅವರು. ಆಯ್ತು, ಅವರು ಈ ರೀತಿ ಹೇಳಿಕೆ 2018ರಲ್ಲೂ ಮಾತಾಡಿದ್ರು. ಆದರೆ ಇವತ್ತು ರಾಜಕೀಯ ವಿದ್ಯಮಾನಗಳಲ್ಲಿ ಏನು ನೀವು ನೋಡುವಂಥದ್ದು, ಜಮೀರ್ ಕಾಂಗ್ರೆಸ್ ಏನನ್ನ ಹೇಳಕ್ಕಾಗಲ್ಲ ನೇರವಾಗಿ, ಅದನ್ನ ಜಮೀರ್ ಹತ್ರ ಹೇಳಿಸ್ತಾರೆ.
ನಿಮ್ ಪ್ರಕಾರ ಜಮೀರ್ ಹೇಳಿರೋದು ಇದು ಪೂರ್ವಾಪರನ ಮೊದಲೇ ಪ್ಲಾನ್ ಮಾಡಿದ್ರು ಅಂತನಾ?
ಖಂಡಿತ ಪ್ಲಾನ್ ಮಾಡಿ. ಮತ್ತೆ ಯೋಗೀಶ್ವರ ಹೇಳಿಕೆ ಯಾಕೆ ತಾಲೀಮ್ ಆಗ್ತಾ ಇದೆ ಅದಕ್ಕೂ ಇದಕ್ಕೂ?
ಯಾಕೆ ಸರ್ ಇದು ಎಲ್ಲ ಒಂದ್ ಕಡೆ ಪ್ಲಾನ್ ಆಗಿತ್ತಾ? ಇದು Kumaraswamy ಮಗನನ್ನ ಗೆಲ್ಲಿಸ್ಲಿಕ್ಕೆ, DK Shivakumar ಅವ್ರನ್ನ ಹಿನ್ನಡೆ ಉಂಟು ಮಾಡ್ಲಿಕ್ಕೆ. ಯಾಕಂತಂದ್ರೆ DK Shivakumar ಈಗಾಗಲೇ ಮುಖ್ಯಮಂತ್ರಿ ಹುದ್ದೆಗೆ ಟೌಲ್ ಹಾಕಿ ಕಾಯ್ತಾ ಇರ್ತಕ್ಕಂಥವ್ರು. ಹಾಗಾಗಿ ಈ ಹೇಳಿಕೆಯನ್ನು ಕೊಡುವ ಮುಖಾಂತರ DK Shivakumar ಹಿನ್ನಡೆ ಮಾಡುವ ಇದ್ರ ಹಿಂದಿನ ಸಂಚ.
ನೋಡಿ, ಜಮೀರ್ ಅಹಮದ್ ಅವ್ರನ್ನ ಈ ರೀತಿ ಪದೇ ಪದೇ ಅವ್ರ ಹೇಳಿಕೆಗಳನ್ನ ಮಾತುಗಳನ್ನ ತಿರ್ಚುವಂತ ಕೆಲಸಗಳು ನಡ್ಕೊಂಡ್ ಬರ್ತಾ ಇದೆ. ಚನ್ನಪಟ್ಟಣದ ಮತದಾರರು ಪ್ರಜ್ಞಾವಂತರಿದ್ದಾರೆ, ಅವ್ರಿಗೆ ಗೊತ್ತಿದೆ ಯಾವ ವಿಚಾರದ ಮೇಲೆ ಮತ ಹಾಕ್ಬೇಕು ಅಂತ. ಆಮೇಲೆ ದೇವೇಗೌಡರು ಯಡಿಯೂರಪ್ಪ ಅವ್ರಿಗೆ ಏನಂತ ಹೇಳಿದ್ರು? ನೈಸ್ ಹೋರಾಟ ಆಗ್ಬೇಕಾದ್ರೆ ಯಾವ ಪದವನ್ನ ಬಳಕೆ ಮಾಡಿದ್ರು? ಅವಾಗ ಇವ್ರಿಗೇನು ಅನ್ಸಿರ್ಲಿಲ್ವಾ? ಆಮೇಲೆ ಇದೇ ಯಡಿಯೂರಪ್ಪನವರು ಇದ್ರೊಳಗೆ ಅಸೆಂಬ್ಲಿ ಒಳಗಡೆ ನಿಂತ್ಕೊಂಡು DK Shivakumar ಅವ್ರಿಗೆ ಏನಂತ ಹೇಳಿದ್ರು? ಈ ಅಪ್ಪ ಮಕ್ಳು ನಂಬೇಡಿ, ವಿಷ ಸರ್ಪಗಳು ಅಂತ ಹೇಳಿದ್ರು.
Okay
ನರೇಂದ್ರ ಮೋದಿ ಅವ್ರು ಏನಂತ ಹೇಳಿದ್ರು ದೇವೇಗೌಡರಿಗೆ? ನೀವು ವೃದ್ಧಾಶ್ರಮಕ್ಕೆ ಸೇರಿಸ್ತೀನಿ, ಬನ್ನಿ ನಮ್ ಜೊತೆಗೆ, ನಾನ್ ನಿಮ್ಮನ್ನ ಚೆನ್ನಾಗಿ ನೋಡ್ಕೊತೀನಿ, ನಿಮ್ಮ ಮಕ್ಳು ನೋಡ್ಕೊತೀನಿ ಅಂತ.
ಈಗ ನೀವು ಒಳ್ಳೆ ರಾಜಕೀಯ ಫಸಲು ಬೆಳೆ ಕುಯ್ಕೊಂಡ್ರಾ? ಎಲ್ಲ ಕನ್ಸಲ್ಟೇಟ್ ಮಾಡಿ ಒಕ್ಕಲಿಗರಿಗೆ ಅನ್ಯಾಯ ಆಯ್ತು, ಇಡೀ ಒಕ್ಕಲಿಗರೇ ಬೈದ್ರು ಅಂತ ಒಳ್ಳೆ ಬೆಳೆ ಆಯ್ತಾ ನಿಮಗೆ?
ನೋಡಿ, ಇವತ್ತು
ನಾನು ಕೇಳ್ತೀನಿ, ಒಳ್ಳೆ ಬೆಳೆ ಆಯ್ತಾ ಎಲೆಕ್ಷನ್ ಅಲ್ಲಿ?
ಖಂಡಿತವಾಗ್ಲೂ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ವಿರುದ್ಧ ಇವತ್ತು ನಮ್ಗೆ ಒಳ್ಳೆ
ಎಸ್, ಅಫ್ಕೋರ್ಸ್ ಈಗ
okay,
ಬೆಳೆ ಬಂದಿದೆ.
ಒಳ್ಳೆ ಒಂದ್ ಕಡೆ ಅವ್ರು ಹೇಳೋ ಪ್ರಕಾರ ಒಳ್ಳೆ ಬೆಳೆ ಆಗಿತ್ತು ಅಂತ ಹೇಳಿರ್ತಕ್ಕಂಥ ಜಮೀರ್ ಹೇಳಿಕೆ ಇದೀಗ 2 ದಿನಗಳ ಬಳಿಕ ನವಿತಾ Kumaraswamy ಅವರು ಪ್ರಸ್ತಾಪವನ್ನು ಮಾಡ್ತಿರುವಂತದ್ದು. ಆ ಮುಖಾಂತರ ಹೇಳಿಕೆ ಕೊಟ್ಟಂತ ದಿನದಲ್ಲಿ ಮುಗ್ಗುಮಾಗಿದ್ದ Kumaraswamy ದಿಢೀರ್ನೆ ಇವತ್ತು ರೆಬಲ್ ಆಗಿರ್ತಕ್ಕಂಥದ್ದು ಕೂಡ ಹಲವಾರು ಲೆಕ್ಕಾಚಾರಗಳಿದೆ ಅಂತ ಕೂಡ ಹೇಳಲಾಗ್ತಿರುವಂತದ್ದು Navita Jain.
thank you Chidanand Patel details.
ಇನ್ನು ಹೆರಿಗೆಗೆ ದಾಖಲಾಗಿ ಬಾಣಂತಿ ಮಹಿಳೆಯರು ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ 3ಕ್ಕೆ ಏರಿಕೆಯಾಗಿದೆ. 9 ಬಾಣಂತಿ ಮಹಿಳೆಯ ಪೈಕಿ ಸಾವನ್ನಪ್ಪಿದವರ ಸಂಖ್ಯೆ ಈಗ 3ಕ್ಕೆ ಏರಿಕೆಯಾಗಿದೆ. ಹಾಗಿದ್ರೆ ಅಲ್ಲಿ ಏನ್ ಸಮಸ್ಯೆಯಿಂದಾಗಿ ಈಗ ಬಾಣಂತಿಯರು ಸಾವನ್ನಪ್ಪಿದ್ದಾರೆ? ಅದರಲ್ಲೂ ಕೂಡ ಹೆರಿಗೆಗೆ ಅಂತ ದಾಖಲಾಗಿರುವಂತಹ ಬಾಣಂತಿಯರು ಕೂಡ ಸಾವನ್ನಪ್ಪಿದ್ದಾರೆ. ಅದರಲ್ಲೂ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಈ ಅವಘಡ ನಡೀತಾ ಇದೆಯಲ್ಲ, ಯಾಕಾಗಿ? ಮತ್ತೊಂದ್ ಕಡೆ ಈಗ ಉಳಿದ 6 ಅಸ್ವಸ್ಥ ಬಾಣಂತಿ ಮಹಿಳೆಯರಿಗೆ ಬಿಮ್ಸ್ನಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸಿಸೇರಿಯನ್ ಬಳಿಕ ಅಸ್ವಸ್ಥಗೊಂಡಿದ್ದಂತಹ ಬಾಣಂತಿಯರು ಆಸ್ಪತ್ರೆಗೆ ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಅಲ್ಲಿ ಆಸ್ಪತ್ರೆಗಳಲ್ಲಿ ಫೆಸಿಲಿಟಿ ಇಲ್ವಾ? ಫೆಸಿಲಿಟಿ ಇಲ್ಲದೆ ಬಾಣಂತಿಯರು ಸಾವನ್ನಪ್ಪಿದ್ದಾರಾ? ಅದರಲ್ಲೂ ಕೂಡ ಸಿಸೇರಿಯನ್ಗೆ ಒಳಪಟ್ಟಿದ್ದಂತಹ ಬಾಣಂತಿಯರೇ ಈಗ ಸಾವನ್ನಪ್ಪಿರುವಂತದ್ದು. ಈಗ ಮೇಲ್ನೋಟಕ್ಕೆ ಯಾವ ಕಾರಣಕ್ಕೆ ಅನ್ನುವಂಥದ್ದು ಈಗ ಕಂಡು ಬರಬೇಕಾಗಿದೆ. ಈಗ ಭರತ್ ಅವರು ಕೂಡ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಿದ್ದಾರೆ, ಕಾರಣವನ್ನ ತಿಳ್ಕೊಳ್ತಾ ಇದ್ದಾರೆ, ಯಾಕಾಗಿ ಇದು ಪದೇ ಪದೇ ಆಗ್ತಾ ಇದೆ ಅಂತ ಹೇಳಿ.
ಹಾಸ್ಪಿಟ್ಲಲ್ಲಿ ಏನು ನಡೆದಿದೆ ಅನ್ನೋದು ನಾನು ಒಂದು ಇನ್ವೆಸ್ಟಿಗೇಷನ್ ಕೂಡ ಮಾಡ್ಬೇಕಂತೇಳಿ DC ಅವ್ರಿಗೂ ಹೇಳಿದ್ದೀನಿ. ಮತ್ತು ನಮ್ಮ ಮೊನ್ನೆ DC ಅವ್ರಿಗೂ ಮಾತಾಡಿದ್ದೀನಿ. ಡಿಸ್ಟಿಕ್ ಹಾಸ್ಪಿಟ್ಲ್ ಯಾರು ಅವರು ಯಾರಿರೋದಲ್ಲಿ ಡಿಸ್ಟಿಕ್ ಸರ್ಜನ್ ಅವ್ರ ಹತ್ರ ಕೂಡ ಮಾತಾಡಿದ್ದೀನಿ. ಅವ್ರು ಹೇಳ್ತಿದ್ದಾರೆ ಏನೋ ಅವ್ರು ಬಂದಾಗೆ ಪ್ಲೇಟ್ಲೆಟ್ಸ್ ಕೌಂಟ್ ಕಮ್ಮಿ ಇತ್ತು ಸರ್, ನಾವು ಅವ್ರಿಗೆ ತಿಳಿಸಿದ್ವಿ ಪೇಷಂಟ್ ಅವ್ರಿಗೆ ತಿಳಿಸಿದ್ರು ಅವ್ರು ಇಲ್ಲ ಸರ್ ಕೂಸು ಬದುಕಿದ್ರೆ ಸಾಕು, ನೀವು ಆಪ್ರೇಷನ್ ಮಾಡಂತ ಹೇಳಿದ್ರು, ನಾವು ಮಾಡಿದೀವಿ ಅಂತ ಅಂದರು. ಓಕೆ, ಅದೊಂದು ಕಡೆ. ಮತ್ತೆ ಇಬ್ಬರು ತೀರ್ಕೊಂಡು ಹೋದ್ಮೇಲೆ ಅಲ್ಲಿ ಆಪ್ರೇಷನ್ ಓಟಿನ ಕ್ಲೋಸ್ ಮಾಡಿದ್ದಾರೆ. ಯಾಕೆ ಕ್ಲೋಸ್ ಮಾಡಿದ್ದಾರೆ, ಏನು ಅಲ್ಲೇನು ಇನ್ಫೆಕ್ಷನ್ಸ್ ಇದೆನಾ, ಬೇರೆದೇನೇನು ತೊಂದರೆ ಆಗಿದೆ, ಅದು ಇನ್ನೂ ಗೊತ್ತಾಗ್ಲಿಲ್ಲ. ನಾನು DHO ಅವ್ರಿಗೂ ಕೂಡ ಹೇಳಿದ್ದೀನಿ, ನನಗೆ ಏನು ಡೀಟೇಲ್ ರಿಪೋರ್ಟ್ DHO ಅವರು ಮತ್ತು ಡಿಸ್ಟಿಕ್ ಸರ್ಜನ್ ಏನಿದ್ದಾರೆ ನೀವು ಡೀಟೇಲ್ ರಿಪೋರ್ಟ್ ನನಗೆ ಕೊಡ್ಬೇಕಂತ ಹೇಳಿದ್ದೀನಿ. ಅದು ಬಂದಿದ ತಕ್ಷಣ ತಮ್ಮ ಹತ್ರ ಶೇರ್ ಮಾಡ್ತೀನಿ. ಯಾರೇ ಏನೇ ತಪ್ಪು ನಡೆದ್ರು ಯಾರನ್ನೂ ಕ್ಷಮಿಸೋ ಅವಕಾಶ ಇರಲ್ಲ ಅಂತ ಹೇಳಕ್ಕೆ.
ಡಿಸ್ಚಾರ್ಜ್ ಮಾಡ್ತಾ ಇದ್ವಿ. ಅದರಲ್ಲಿ ಇನ್ನೂ ಇಬ್ಬರು ಇದ್ದಾರೆ, ಅವ್ರಿಗೆ ಇನ್ನೂ ಒಂದೆರಡು ದಿವಸ ಕಾಲಾವಕಾಶ ಬೇಕಾಗಿದೆ ಸುಧಾರಿಸ್ಕೊಂಡು.
ಸರ್, ಟೋಟಲ್ 7 ಜನ ರೆಫರ್ ಆಗಿದ್ದಾರೆ ಸರ್. 7ರಲ್ಲಿ ಒಬ್ಬರು ಡೆತ್ ಆಗಿದ್ರು, ಇಬ್ಬರು ಅಲ್ಲೇ.
7 ಜನ, ಒಬ್ಬರು ಡೆತ್ ಆಗಿದೆ. ಅಂದರೆ ಟೋಟಲ್ ಅಲ್ಲಿ 9, ಅಲ್ಲೇ 2 ನಮ್ಮಲ್ಲಿ ಬಂದಿರಲಿಲ್ಲ ಅವ್ರು, ಅಲ್ಲೇ ಇಬ್ಬರು ಡೆತ್ ಆಗಿತ್ತು. ನಮ್ಮಲ್ಲಿ ಬಂದಿರತಕ್ಕಂಥ 7 ಜನ ಪೇಷಂಟಲ್ಲಿ ಒಂದು ಡೆತ್ ಆಗಿದೆ ನಿನ್ನೆ ರಾತ್ರಿ. ತನಿಖಾ ತಂಡನೂ ಬಂದಿತ್ತು. ವಾಣಿ ವಿಲಾಸ್ ಸೂಪರಿಂಟೆಂಡೆಂಟ್ ಆದಂಥ ಡಾಕ್ಟರ್ ಸಿ ಸವಿತಾ ಅವರ ನೇತೃತ್ವದಲ್ಲಿ ಒಂದು ಅವರು ನಿನ್ನೆ ತನಿಖೆ ಮಾಡಿದ್ದಾರೆ. ಅವರಿನ್ನೂ ಆ ತನಿಖಾ ವರದಿಯನ್ನು ಗೌರ್ಮೆಂಟಿಗೆ ಇವತ್ತೇನೋ ಸಲ್ಲಿಸ್ತಾರೋ ಏನೋ, ನನಗೆ ಅಷ್ಟು ಅಂದಾಜಿಲ್ಲ. ಅದು ವರದಿ ಬಂದ ನಂತರ ಏನಂತ ಗೊತ್ತಾಗುತ್ತೆ.
ಇನ್ಫೆಕ್ಷನಿಂದ ಇದಾಗಿರುತ್ತೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜು, ಹೆರಿಗೆಗೆ ದಾಖಲಾಗಿದ್ದಂತಹ 9 ಬಾಣಂತಿಯರಲ್ಲಿ ಈಗ 3 ಬಾಣಂತಿಯರು ಸಾವನ್ನಪ್ಪಿರುವಂತದ್ದು. ಇನ್ನು 6 ಜನರ ಪರಿಸ್ಥಿತಿ ಯಾವ ರೀತಿ ಇದೆ, ಅವರಿಗೆ ಎಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ? ಈಗ ಈ 3 ಬಾಣಂತಿಯರು ಸಾವನ್ನಪ್ಪಿದಾರಲ್ಲ, ಅದಕ್ಕೆ ಏನ್ ರೀಸನ್, ಕಾರಣ ಏನ್ ಹೇಳ್ತಿದ್ದಾರೆ ಅಲ್ಲಿನ ವೈದ್ಯಕೀಯ ವಿಭಾಗದವರು?
ಬಳ್ಳಾರಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಹೆರಿಗೆಗಾಗಿ ದಾಖಲಾಗಿರ್ತಕ್ಕಂಥ ಬಾಣಂತಿಯರ ಮಹಿಳೆಯರ ಪೈಕಿ ಸಾವನ್ನಪ್ಪಿರ್ತಕ್ಕಂಥ ಸಂಖ್ಯೆ 3ಕ್ಕೆ ಕೂಡ ಏರಿಕೆ ಆಗಿರ್ತಕ್ಕಂಥದ್ದು. ಕಳೆದ 4 ದಿನಗಳಲ್ಲಿ 3 ಬಾಣಂತಿಯರ ಮಹಿಳೆಯರು ಹೆರಿಗೆ ಆದ ನಂತರ ಮೃತಪಟ್ಟಿರ್ತಕ್ಕಂಥದ್ದು ಕೂಡ ಈಗ ಗೊತ್ತಾಗಿರ್ತಕ್ಕಂಥದ್ದು. ಅದರಲ್ಲೂ ಒಟ್ಟು 9 ಜನ ಬಾಣಂತಿ ಮಹಿಳೆಯರು ಕೂಡ ಹೆರಿಗೆಗಾಗಿ ಜಿಲ್ಲಾಸ್ಪತ್ರೆಗೆ ದಾಖಲಾಗ್ತಾರೆ. ಆದ್ರೆ ದಾಖಲಾಗಿರ್ತಕ್ಕಂಥ 9 ಬಾಣಂತಿ ಮಹಿಳೆಯರಿಗೆ ಒಂದು ಸಿಜರನ್ ಕೂಡ ಮಾಡಲಾಗುತ್ತೆ. ಸಿಜರನ್ ಬಳಿಕ ಅವರು 9 ಬಾಣಂತಿ ಮಹಿಳೆಯರು ಕೂಡ ಅಸ್ವಸ್ಥಗೊಂಡಿರ್ತಕ್ಕಂಥದ್ದು. ಅಸ್ವಸ್ಥಗೊಂಡರ ಪೈಕಿ 3 ಕೂಡ ಈಗ ಸಾವನ್ನಪ್ಪಿರ್ತಕ್ಕಂಥದ್ದು. ಉಳಿದಿರ್ತಕ್ಕಂಥ 6 ಜನ ಬಾಣಂತಿ ಮಹಿಳೆಯರಿಗೆ ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆಯನ್ನ ಕೂಡ ಕೊಡಲಾಗುತ್ತೆ. ಆದ್ರೆ ಇದುವರೆಗೆ ವೈದ್ಯರು ಮತ್ತು ಅಲ್ಲಿನ ಜಿಲ್ಲಾ ಸರ್ಜನ್ ಕೊಟ್ಟಿರ್ತಕ್ಕಂಥ ಈ ಒಂದು ಸಾವಿಗೆ ಕಾರಣ ಏನು ಸಂಬಂಧಪಟ್ಟಂಗೆ ನೋಡೋದಾದ್ರೆ ಅವ್ರಿಗೆ ಸಾಕಷ್ಟು ಅಂದ್ರೆ ಮೂತ್ರಪಿಂಡ ವೈಫಲ್ಯ ಸಮಸ್ಯೆ ಇತ್ತು, ಅದ್ರ ಜೊತೆಗೆ ಬಹು ಅಂಗಗಳ ವೈಫಲ್ಯ ಕೂಡ ಇತ್ತು ಅಂತೇಳಿ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಆ ಒಂದು ಸಿಜರನ್ ಬಳಿಕ 9 ಮಹಿಳೆಯರಿಗೆ ಕೂಡ ಒಂದು ಸೋಂಕನ್ನ ಕೂಡ ತಗುಲಿತ್ತು ಅನ್ನೋ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ. ಆ ಕಾರಣಕ್ಕಾಗಿ ಅವರು ಬಹು ಅಂಗ ವೈಫಲ್ಯದಿಂದ ಬಳಲ್ತಾ ಇದ್ದಾರೆ ಅನ್ನೋದು ಕೂಡ ಈಗ ಗೊತ್ತಾಗುತ್ತೆ. ಈ ಪೈಕಿ 3 ಬಾಣಂತಿ ಮಹಿಳೆಯರು ಕೂಡ ಈ ಸಾವನ್ನಪ್ಪಿರ್ತಕ್ಕಂಥದ್ದು. ಆದ್ರೆ ಇದರಲ್ಲಿ ಯಾರ ನಿರ್ಲಕ್ಷ್ಯ ಅನ್ನೋದು ಕೂಡ ಇಲ್ಲಿ ಗೊತ್ತಾಗಬೇಕಾಗಿದೆ. ಯಾಕಂತಂದ್ರೆ ಜಿಲ್ಲಾ ಆಸ್ಪತ್ರೆ, ಸರ್ಕಾರ ಆಸ್ಪತ್ರೆ ಅಂದ್ರೆ ಬಡ ಮಹಿಳೆಯರು ಕೂಡ ಹೆಚ್ಚಾಗಿ ಆಸ್ಪತ್ರೆಗೆ ಕೂಡ ದಾಖಲಾಗ್ತಾರೆ. ಇದು ಬಹುತೇಕ 9 ಬಾಣಂತಿ ಮಹಿಳೆಯರು ಕೂಡ ಬಡ ಮತ್ತು ಮಧ್ಯಮ ವರ್ಗದ ಬಾಣಂತಿ ಮಹಿಳೆಯರೇ ಅಲ್ಲಿ ಹೆರಿಗೆಯಾಗಿ ದಾಖಲು ಮಾಡಿರ್ತಕ್ಕಂಥದ್ದು. ಆದ್ರೆ ಹೆರಿಗೆ ಆಗಿರ್ತಕ್ಕಂಥ 3 ಈಗ ಬಾಣಂತಿ ಮಹಿಳೆಯರು ಸಾವನ್ನಪ್ಪಿರ್ತಕ್ಕಂಥದ್ದು. ಇನ್ನುಳಿದಿರ್ತಕ್ಕಂಥ 6 ಜನರ ಪೈಕಿ 3ರ ಸ್ಥಿತಿ ಕೂಡ ಗಂಭೀರ.
ಬಸವರಾಜು, ಈಗ ನೀವ್ ಹೇಳ್ದಂಗೆ ಬಡ ವರ್ಗದವರು ಬಂದು ಅಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾರೆ, ಯಾಕಂದ್ರೆ ಅವ್ರ ಹತ್ರ ಹಣದ ಅವಶ್ಯಕತೆ ಇರುತ್ತೆ, ಅದಕ್ಕಾಗಿ ಅವರು ಜಿಲ್ಲಾಸ್ಪತ್ರೆಗಳಿಗೆ ಬರ್ತಾರೆ. ಜಿಲ್ಲಾಸ್ಪತ್ರೆಗಳಲ್ಲೇ ಈ ರೀತಿಯಾದಂತಹ ವ್ಯವಸ್ಥೆ ಅಂತ ಹೇಳಿದ್ರೆ ಮತ್ತು ಬಡ ವರ್ಗದ ಜನರು ಮತ್ತೆ ಅಲ್ಲಿ ಹೋಗ್ಬೇಕು. ಅದ್ರ ಜೊತೆಗೆ ಈಗ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಆ OT ವಿಭಾಗ ಕೂಡ ಕ್ಲೋಸ್ ಆಗಿದೆಯಂತಲ್ಲ, ಯಾಕಂತೆ ಅಲ್ಲಿ ಇಕ್ವಿಪ್ಮೆಂಟ್ ಇಲ್ವಾ, ಏನ್ ಸಮಸ್ಯೆ ಅಂತೆ ಅದು ಕ್ಲೋಸ್ ಆಗಿರೋದಕ್ಕೆ?
ಖಂಡಿತ ಆ ಒಂದು ಹೆರಿಗೆ ವಾರ್ಡ್ ಏನಿದೆ ಅಂದ್ರೆ ಜಿಲ್ಲಾ ಆಸ್ಪತ್ರೆಯ ಹೆರಿಗೆ ವಾರ್ಡ್ ಇದೆ. ಹೆರಿಗೆ ವಾರ್ಡಲ್ಲಿ ಸೋಂಕು ತಗಲಿದೆ ಅನ್ನೋ ಕಾರಣಕ್ಕಾಗಿ ಆ ಒಂದು ಹೆರಿಗೆ ವಾರ್ಡನ್ನು ಕೂಡ ಈಗ ಕ್ಲೋಸ್ ಅನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆದ್ರೆ ಉಳಿದಿರ್ತಕ್ಕಂಥ ಎಲ್ಲರನ್ನು ಕೂಡ ಈಗ ಬಿಮ್ಸ್ ಆಸ್ಪತ್ರೆಗೆ ಕೂಡ ಶಿಫ್ಟ್ ಮಾಡಲಾಗಿರ್ತಕ್ಕಂಥದ್ದು. ಒಟ್ಟು 9 ಜನ ಬಾಣಂತಿ ಮಹಿಳೆಯರಿಗೆ ಒಂದು ಸೋಂಕನ್ನ ತಗಲಿದೆ ಅನ್ನೋದು ಕೂಡ ಈಗ ಪ್ರಾಥಮಿಕವಾಗಿರ್ತಕ್ಕಂಥ ಮಾಹಿತಿ. ಆ ಪೈಕಿ 6 ಬಾಣಂತಿ ಮಹಿಳೆಯರು ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ತಾ ಇದ್ದಾರೆ. 6 ಜನರಲ್ಲಿ ಕೂಡ ಇಬ್ಬರ ಸ್ಥಿತಿ ಕೂಡ ಗಂಭೀರ ಸ್ಥಿತಿ ಇದೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಅವರನ್ನು ಕೂಡ ಬಿಮ್ಸ್ ಆಸ್ಪತ್ರೆಯ ವೆಂಟಿಲೇಟರ್ ಅಲ್ಲಿ ಕೂಡ ಚಿಕಿತ್ಸೆ ಕೊಡಲಾಗ್ತಾ ಇದೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಆದ್ರೆ ಇನ್ನುಳಿದಿರ್ತಕ್ಕಂಥ ಇಬ್ಬರು ಬಾಣಂತಿ ಮಹಿಳೆಯರು ಚೇತರಿಸಿಕೊಳ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಆದ್ರೆ ಪ್ರಮುಖವಾಗಿ ಈ ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ವರ್ಷಕ್ಕೆ ಸಾವಿರಾರು ಬಾಣಂತಿ ಮಹಿಳೆಯರ ಹೆರಿಗೆ ಕೂಡ ಆಗುತ್ತೆ. ಆದ್ರೆ ಇದೇ ಮೊದಲ ಬಾರಿಗೆ ಈ ರೀತಿಯ ಒಂದು ಸೋಂಕು ತಗಲಕ್ಕೆ ಕಾರಣ ಏನು, ಜೊತೆಗೆ ಅಲ್ಲಿ ಯಾರ ನಿರ್ಲಕ್ಷ್ಯ ಅನ್ನೋದು ಕೂಡ ಇಲ್ಲಿ ತಿಳಿಬೇಕಾಗಿದೆ. ಯಾಕಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಯಾವಾಗ ಸುದ್ದಿ ತಿಳಿತಾ ಇದ್ರೆ ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರು ಕೂಡ ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಗೆ ಕೂಡ ಭೇಟಿ ನೀಡಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಬಾಣಂತಿ ಮಹಿಳೆಯರನ್ನು ಚಿಕಿತ್ಸೆ ಪಡಿತಾ ಇದ್ದಾರೆ. ಆ ಚಿಕಿತ್ಸೆ ಸಂಬಂಧಪಟ್ಟಂಗೆ ಡಾಕ್ಟರ್ ಅಲ್ಲಿರ್ತಕ್ಕಂಥ ಬಿಮ್ಸ್ನ ನಿರ್ದೇಶಕ ಗಂಗಾಧರ್ ಗೌಡ ಜೊತೆ ಕೂಡ ಮಾತುಕತೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಇಲ್ಲಿನ ಜಿಲ್ಲಾ ಸರ್ಜನ್ ಆಗಿರ್ಬೋದು ಯಾರು ಕೂಡ ಮೂಲ ಅಂದ್ರೆ ಈ ಒಂದು ಬಾಣಂತಿಯರ ಮಹಿಳೆಯರ ಸಾವಿಗೆ ಕಾರಣ ಏನಂತ ಸಂಬಂಧಪಟ್ಟಂಗೆ ಕೂಡ ಸರಿಯಾದಂತ ಒಂದು ಮಾಹಿತಿಯನ್ನು ಕೂಡ ಶಾಸಕರಿಗೆ ಆಗ್ಲಿ ಅಥವಾ ಮೇಲಧಿಕಾರಿಗಳಿಗೂ ಕೂಡ ಕೊಡ್ತಾ ಇಲ್ಲ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ.
Okay Basavaraj,
ಆದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಕೂಡ ಈಗಾಗಲೇ ಒಂದು ತನಿಖಾ ಸಂಸ್ಥೆಯನ್ನು ಕೂಡ ನೇಮಕ ಮಾಡಿರ್ತಕ್ಕಂಥದ್ದು. ಆ ತನಿಖಾ ಸಂಸ್ಥೆ ಕೂಡ ಈಗ ಈ ಬಗ್ಗೆ ಒಂದು ಪರಿಶೀಲನೆ ಕೂಡ ನಡೆಸ್ತಕ್ಕಂಥ ಕಾರ್ಯ ಕೂಡ ನಡೀತಾ.
okay Basavaraj, ನೋಡೋಣ, ಶಾಸಕರು ಕೂಡ ಈಗ ಜಿಲ್ಲಾಸ್ಪತ್ರೆಗೆ ಭೇಟಿ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಈ ಸಮಸ್ಯೆಗೆ ಪರಿಹಾರವನ್ನ ನೀಡ್ತಾರೆ ಅನ್ನುವಂಥದ್ದನ್ನ ನೋಡೋಣ. Thank you so much ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ.
ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.